Hi hello friends, welcome back to my YouTube channel Tejumoksh Vlogs. ಎಲ್ಲರಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ,
ಇಂದು ಮಹಾಗಣಪತಿಗೆ ಹೋಗಿದ್ವಿ. ಮತ್ತು ನೆಕ್ಸ್ಟ್ ನಮ್ಮ ಅಜ್ಜಿ ಎಲ್ಲರೂ ಬಂದಿದ್ದರು. ಅವಾಗ ಹೋಗೋಣ ಅಂತ ಅವಾಗ ಹೇಳಿದ್ದೆ ಹೋಗ್ತೀವಿ ಅಂತ. ಆ ವಿಡಿಯೋ ಇದು.
ಇಂದು ಮಹಾಗಣಪತಿ ಹೋಗಿ ಬಂದಾದಮೇಲೆ ನೆಕ್ಸ್ಟ್ 2 ಡೇಸ್ಗೆ ಇವರೆಲ್ಲ ಬಂದಿದ್ದರು, ಹೊಸ ಜೋಡಿ ಬಂದಿದ್ದರು. ಹಾಗೆ ಅವ್ರನ್ನೆಲ್ಲ ಕರ್ಕೊಂಡು ನಮ್ಮದು ಶಾಪ್ ಇದೆ ಅಲ್ಲಿಗೆ ಹೋಗಿದ್ವಿ. ಮತ್ತು ಅದಾದಮೇಲೆ ನೆಕ್ಸ್ಟ್ ನಾವು ಹಿಂದೂ ಮಹಾಗಣಪತಿ ನೋಡೋಣ ಅಂದ್ಕೊಂಡು, ಅದು ಇನ್ನು ಈವ್ನಿಂಗ್ ನೈಟ್ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೀಗೆ ಚಂದಾವಳ್ಳಿ ತೋಟಕ್ಕೆ ಬಂದಿದ್ವಿ. ಅಲ್ಲಿ ಆಲ್ರೆಡಿ ನಾವು 5:30, 5:45, 50, 5:55 ಆಗಿತ್ತು ಕ್ಲೋಸ್ ಆಗೋ ಟೈಮು.
ಫುಲ್ ಒಳಗಡೆ ಕಳಿಸ್ಲಿಲ್ಲ, ಹಾಗಾಗಿ ಇಲ್ಲೇ ಫುಲ್ ಒಳಗಡೆ ಎಲ್ಲ
ಹಾಗಾಗಿ ಇಲ್ಲಿಲ್ಲೇನೆ ವಿಡಿಯೋ ಮಾಡಿದ್ದೀನಿ ನೋಡಿ. ಎಂಟ್ರೆನ್ಸಲ್ಲಿ ಹೀಗೆ ಮೇಲಕ್ಕೆ ಬಂದರೆ ಸ್ವಲ್ಪ ಹೀಗೆ ಕೆರೆ ಥರ ಇರುತ್ತೆ. ಈ ಕಡೆ ಬಂದುಬಿಟ್ಟು ಫುಲ್ ಇದು ಈ ಕಡೆ ಎಲ್ಲ ಸುತ್ತಮುತ್ತ ಬೆಟ್ಟ, ಮತ್ತು ಈ ಕಡೆ ಫುಲ್ಲು ಕೆರೆ ಇದೆ.
ಬೀಗ ಹಾಕಿರ್ತಾರಂತ.
ಈ ಟೈಮಲ್ಲಿ ಕೋತಿಗಳು ಇದ್ವು. ಮತ್ತು ಈ ಕಡೆ ಬಂದುಬಿಟ್ಟು ನೋಡಿ, ಇಲ್ಲಿ ಒಂದು ಬೆಟ್ಟ ಥರ ಇದೆ. ಈ ಚಂದವಳ್ಳಿ ತೋಟದಾಗೆ ಗುಹೆ ಇದೆ. ಗುಹೆಗೇನು ಬಿಡಲಿಲ್ಲ, ಅಲೋ ಮಾಡಲಿಲ್ಲ ಒಳಗಡೆ. ಹೋಗ್ತೀರಾ ನಾವು ಇದು ಗೈಡ್ ಹೇಳ್ತೀವಿ ಅಂತಂದರು. ಆದರೂ ನಮಗೆ ಟೈಮ್ ಆಗಿತ್ತು, ಇನ್ನೇನು ಬಿಡು ಹೋಗೋದು ಅಂದ್ಬಿಟ್ಟು ವಾಪಸ್ ಬಂದ್ವಿ.
ನೋಡಿ, ಇವರು ನಮ್ಮ ಅತ್ತೆಮ್ಮ, ನಮ್ಮ
ಮತ್ತು ನೋಡಿ ಇಲ್ಲಿ ಅಮ್ಮ ಇದ್ದಾರಲ್ಲ, ಅವ್ರ ಅಣ್ಣನ ಹೆಂಡತಿ. ಮತ್ತು ಈ ಕಡೆ ಬಂದುಬಿಟ್ಟು ನಮ್ಮ ಅಜ್ಜಿ, ನಮ್ಮಮ್ಮ ಚಿಕ್ಕಮ್ಮ, ಮತ್ತು ಇವನು ಹೊಸ ಜೋಡಿ ಅಂದಲ್ಲ ಅವರೇ ಇಬ್ಬರು ಈ ಕಡೆ ಇದ್ದಾರಲ್ಲ ಅವರಿಬ್ಬರು ಹೊಸ ಜೋಡಿ. ಇನ್ನೇನು ಮೋಕ್ಷಿತು ಮತ್ತು ನಮ್ಮಮ್ಮ, ಇಷ್ಟು ಜನ ಹೋಗಿದ್ವಿ ಅಲ್ಲಿಗೆ. ಮತ್ತು ಈ ಕಡೆ ನೋಡಿ ಇಲ್ಲಿ ಗುಹೆ ಥರ ಇದೆ, ಗುಹೆ ಅಲ್ಲ ಇನ್ನು ಒಳಗಡೆ ಇದೆ ಗುಹೆ. ಮತ್ತು ಈ ಕಡೆ ಬಂದುಬಿಟ್ಟು ಒಂದು ದೊಡ್ಡ ಗಿಡ ಇದೆ. ಮತ್ತು ಇಲ್ಲೆಲ್ಲ ಬೆಟ್ಟಗಳಿದ್ದಾವೆ. ಇಲ್ಲಿ ಒಂದು ದಾರಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ದಾರಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹಾಗೆ ಹೋಗಬೇಕು, ಸೀದಾ ಒಳಗಡೆ ಹೋಗಬೇಕು ಅಂದರೆ ಆ ದಾರಿಯಲ್ಲಿ ಹೋಗಬೇಕು. ತುಂಬ ಚೆನ್ನಾಗಿದೆ ವ್ಯೂಸ್ ಎಲ್ಲ, ವ್ಯೂ ನೋಡೋಕ್ಕೆಲ್ಲ ಚೆನ್ನಾಗಿದೆ. ಆದರೆ ಏನು ಮಾಡೋದು, ಟೈಮ್ ಆಗೋಗಿತ್ತು, ಒಳಗಡೆ ಹೋಗೋಕ್ಕೆ ಬಿಡಲಿಲ್ಲ. ಮತ್ತು ಇನ್ನೇನು ವಾಪಸ್ ಹೋಗೋಣ ಅಂದ್ಬಿಟ್ಟು ಬರ್ತಾಯಿದ್ವಿ. ಇಲ್ಲಿ ಸ್ಟೆಪ್ಸ್ ಇದ್ದಾವಲ್ಲ, ಆ ಅದನ್ನು ಹತ್ಬಿಟ್ಟು ಕೆರೆ ನೋಡೋಕ್ಕೆ ವ್ಯೂ ಚೆನ್ನಾಗಿ ಕಾಣುತ್ತೆ ಅಂತ ಅವರು ಅಲ್ಲಿರೋರು ಹೇಳಿದ್ರು.
ಇಲ್ಲಿ ಸ್ಟೆಪ್ಸ್ ಕಾಣ್ತಿದ್ದಾವಲ್ಲ,
ಇಲ್ಲಿವರೆಗೂ ಅಲೋ ಇದೆ, ಹೋಗಿ ಅಲ್ಲಿಗೆ ಅಂತ. ಹಾಗಾಗಿ ನಾವು ಇನ್ನೇನು ನೋಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿ ಒಂದು ಗಿಡ ಎಷ್ಟು ಚೆನ್ನಾಗಿದೆ, ಫುಲ್ಲು ಪರ್ಪಲ್ ಕಲರು ಫ್ಲವರ್. ಇದೇನು ಗಿಡ ಅಂತ ಗೊತ್ತಿಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಳೋಣ ಅಂತ ವಿಡಿಯೋ ಮಾಡಿದೆ.
ಹಾಗೆ ಒಂದು ಕ್ಲಿಪ್ಪಿಂಗ್
ಇದನ್ನು ಆಲ್ರೆಡಿ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ಫ್ಲವರ್ ಗಿಡ ಏನು ಗಿಡ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನೋಡಿ ಮತ್ತು ಈ ಕಡೆ ಇದು ಫುಲ್ಲು ಒಂದು ದೊಡ್ಡ ಗಿಡ, ಬಳ್ಳಿ ಥರ ಅನಿಸುತ್ತೆ, ಗಿಡ ಎಲ್ಲ ಹರಡ್ಕೊಂಡಿದೆ. ನೋಡಿ ಈ ಕಡೆ ಬಂದುಬಿಟ್ರೆ ಕೆರೆ, ತುಂಬ ಚೆನ್ನಾಗಿದೆ ವ್ಯೂ. ಫೋಟೋಗೆಲ್ಲ, ಫೋಟೋಶೂಟ್ಗೆಲ್ಲ ಅದಕ್ಕೂ ಚೆನ್ನಾಗಿದೆ ಈ ಕಡೆ ಪ್ಲೇಸ್ ಎಲ್ಲ.
ಮತ್ತು ನೋಡಿ ಇಲ್ಲಿ ಒಂದು ಯೆಲ್ಲೋ ಕಲರ್ ಫ್ಲವರ್ ಕಾಣ್ತಿದೆ ಅಲ್ಲ, ಫುಲ್ಲು ಬಳ್ಳಿ ಥರ ಅಳ್ಕೊಂಡು ಹೋಗ್ಬಿಟ್ಟಿದೆ ಅದು. ಮೇಲಿದ್ದ ಕೆಳಗ್ವರೆಗೂ ತುಂಬ ಹಂಗೆ ಫುಲ್ ಅಳ್ಕೊಂಡೋಗಿದೆ. ನೋಡೋಕ್ಕೆ ಚೆನ್ನಾಗಿ ಶೋ ಥರ ಚೆನ್ನಾಗಿತ್ತು.
ಅಮ್ಮ ಹಿಡ್ಕೊಳಮ್ಮ, ಹಿಡ್ಕೊಳಮ್ಮ, ಹಿಡ್ಕೊಳಮ್ಮ.
ಹಂಗೆ ಕೆಳಗಡೆಯಿಂದ ಮೇಲೆವರೆಗೂ ಫುಲ್ ಅಳ್ಕೊಂಡೋಗಿತ್ತು.
ನೋಡಿ.
ಅಲ್ಲಿ ಮಧ್ಯದಲ್ಲಿ ಮಲ್ಕೊಂಡು ಫೋಟೋ ತೆಗೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದೇ ಮಾತಾಡ್ತಿದ್ವಿ. ಮತ್ತು ಇಲ್ಲೊಂದಷ್ಟು ಹಂಗೆ ಫೋಟೋ ತಕ್ಕೊಳ್ಳೋಣ ಅಂತ ಫೋಟೋ ತಕ್ಕೊತಾ ಇದ್ವಿ. ನಮ್ಮಮ್ಮ ಫೋಸ್ ಕೊಡ್ರಿ, ಹಿಂಗೆ ಇಕ್ರಿ ಅಂತ ಹೇಳ್ತಾ ಇದ್ದಾಳೆ. ನೋಡಿ ಇಲ್ಲಿ ಯಾವಾಗ ಹೇಳಿದ್ನಲ್ಲ, ಇದು ಯೆಲ್ಲೋ ಕಲರ್ ಫ್ಲವರ್ ಎಲ್ಲ ಅಳ್ಕೊಂಡೋಗಿದೆ ಅಂತ. ನೋಡಿ ಫುಲ್ ಇದೆ, ಆ ಕಡೆ ಈ ಕಡೆ ಎಲ್ಲ ಫುಲ್ ಅಳ್ಕೊಂಡೋಗಿದೆ ಮೇಲಿದ್ದ ಕೆಳಗ್ವರೆಗೂ. ನೋಡಿ ಅದೆಲ್ಲ ಕಾಣಿಸ್ತಾ ಇದೆಲ್ಲ ಫುಲ್ ಅದಷ್ಟು ಅದೇ ಗಿಡನೇ, ಬಳ್ಳಿ ಬಳ್ಳಿ ಅನಿಸುತ್ತೆ. ಫುಲ್ಲು ಎಲ್ಲೋ ಎಲ್ಲೋ ಕಾಣಿಸ್ತಾ ಇದೆಯಲ್ಲ ಫುಲ್ಲು, ಅದಷ್ಟು ಅದೇ ಇದು. ಮತ್ತು ಈ ಕಡೆ ಬಂದುಬಿಟ್ಟು ಸೈಡಲ್ಲಿ ಒಂದು ದೇವಸ್ಥಾನ ಇತ್ತು, ಅದು ಕ್ಲೋಸ್ ಮಾಡಿದ್ರು. ಹಾಗೆ ಇನ್ನೇನು ಅಲ್ಲೇ ಹೊರಗಡೆ ಕೈ ಮುಗ್ಬಿಟ್ಟು ಇನ್ನು ರಿಟರ್ನ್ ಹೋಗೋಣ ಅಂತ ಮನೆಗೆ ಹೋಗಲಿಲ್ಲ, ಅದೇ ಹಿಂದೂ ಮಹಾಗಣಪತಿ ನೋಡೋಣ ಅಂತ ಹೊರಟ್ವಿ ಅಲ್ಲಿಗೆ. ಚಂದಾವಳ್ಳಿ ತೋಟ ಬಂದುಬಿಟ್ಟು 5:30ವರೆಗೂ ಓಪನ್ ಇರುತ್ತೆ ಅನಿಸುತ್ತೆ. ನಾವು ಹತ್ತತ್ರ ಇನ್ನೇನು 6 o'clock ಆಗ್ತಾಯಿತ್ತು ಅವಾಗ ಹೋಗಿದ್ವಿ. ಹಾಗಾಗಿ ಇನ್ನೇನು ಕ್ಲೋಸಿಂಗ್ ಟೈಮ್ ಅದು, ಆಲ್ರೆಡಿ ಕ್ಲೋಸ್ ಮಾಡಿದರು. ಸ್ವಲ್ಪ ಇಲ್ಲಿ ನೋಡ್ಕೊಂಡು ಬನ್ನಿ ಅಂತ ಅಂದಿದ್ದಕ್ಕೆ ಅಲ್ಲಿ ಮಾತ್ರ ನೋಡ್ಕೊಂಡು ಬಂದುಬಿಟ್ವಿ. ಯಾರಾದರೂ ಹೋಗಬೇಕು ಅಂತ ಇದ್ದರೆ 5 ಒಳಗಡೆನೆ ಹೋಗಿ, ಈವ್ನಿಂಗ್ ಟೈಮ್ ಚೆನ್ನಾಗಿರುತ್ತೆ, ಫೋಟೋಗೆಲ್ಲ ಫೋಟೋಶೂಟ್ಗೆ ಎಲ್ಲ ಚೆನ್ನಾಗಿರುತ್ತೆ.
ಗಣಪತಿದು.
ಮತ್ತು ಇಲ್ಲಿ ಹಿಂದೂ ಮಹಾಗಣಪತಿಗೆ ಹೋದ್ವಿ. ನೋಡಿಕೊಂಡು ನೈಟು ಇನ್ನು ಹಾಗೆ ಒಂದೆರಡು ಫೋಟೋಸ್ ತಕ್ಕೊಂಡಿದ್ನಲ್ಲ, ಅವನಿಗೆ ಲೈನ್ಗೆ ಹಾಕ್ತಾ ಇದ್ದೀನಿ ನೋಡಿ. ಮತ್ತು ಇದು ಹಿಂದೂ ಮಹಾಗಣಪತಿ ನೋಡಿಬಿಟ್ಟು ಆ ಕಡೆ ಇನ್ನು ಏನಾದರೂ ಶಾಪ್ ಅಲ್ಲೆಲ್ಲ ಹೋಗಿದ್ವಿ. ಅಲ್ಲೆಲ್ಲ ಆದಮೇಲೆ ಮತ್ತೆ ನಮ್ಮ ರಿಲೇಟಿವ್ಸ್ ಇದ್ದರು, ಅಲ್ಲಿಗೆ ಹೋಗಿ ನೈಟು ಅಲ್ಲೇ ಊಟ ಮಾಡಿಕೊಂಡು ಮತ್ತೆ ಮನೆಗೆ ವಾಪಸ್ ಬಂದ್ಬಿಟ್ವಿ.
ಮತ್ತೆ ಇನ್ನು ನೈಟು
ಹೊಸ ಜೋಡಿಯನ್ನೆಲ್ಲ ಅವರು ಧರ್ಮಸ್ಥಳ ಎಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಹಾಗೆ ಅವರು ಹೊರಟರು. ಮತ್ತು ಅದರ ನೆಕ್ಸ್ಟ್ ಡೇನೆ ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲರೂ ಅವರು ಊರಿಗೆ ಹೋಗ್ಬಿಟ್ರು. ಇನ್ನು ವಿಡಿಯೋ ಮಾಡಲಿಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಲ್ರೆಡಿ ಹಿಂದೂ ಮಹಾಗಣಪತಿನೂ ಬಿಟ್ಬಿಟ್ರು, ವಿಸರ್ಜನೆ ಆಯಿತು.
ಅದಾದಮೇಲೆ ಈ ವಿಡಿಯೋ ಬರುತ್ತೆ ಅನ್ಕೊತಾ ಇದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಬಾಯ್ ಬಾಯ್, ಟಾಟಾ.